ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಈಗ ಇಕ್ಕಟ್ಟಿಗೆ ಸಿಲುಕಿತ ಸರ್ಕಾರ. ಈಗ ಸಿಎಂ ಡಿಸಿಎಂ ಕುತ್ತಿಗೆಗೆ ಬರುತ್ತಾ? ಹೈಕೋರ್ಟ್ಗೆ ಹೋಗಿದೆಯಲ್ವಾ ಕೇಸು, ಸುಮೋಟೋ ಒಂದ್ ಕಡೆ, PIL ಒಂದ್ ಕಡೆ, ಎರಡೂ ಕೂಡ ಸರ್ಕಾರಕ್ಕೆ ಸಂಕಷ್ಟವನ್ನ ತಂದಿಡ್ತಾ ಇದೆ. ಹಾಗಾದ್ರೆ ಕೋರ್ಟ್ನ ಮುಂದೆ ಇಟ್ಟಿರುವಂತಹ ಮಾಹಿತಿ ಈಗ ಕುತೂಹಲಕ್ಕೆ ಕಾರಣ ಆಗಿರೋದು ಮತ್ತು ಆಘಾತಕಾರಿಯಾಗಿರುವುದು ಈ ನಂಬರ್ಸು, ಅದನ್ನು ನಿಮ್ಮ ಮುಂದೆ ಇಡ್ತೀವಿ. ಸದ್ಯ ವಿಚಾರಣೆ ಏನೋ ಮುಂದೂಡಿಕೆ ಆಗಿದೆ, ಮಂಗಳವಾರಕ್ಕೆ ಮುಂದೂಡಿಕೆ ಆಗಿದೆ. ಆದರೆ ಕಂಪ್ಲೀಟ್ ರಿಪೋರ್ಟ್ ಅನ್ನ ಹೈಕೋರ್ಟ್ ಕೇಳಿದೆ, ಕೆಲವು ಪ್ರಶ್ನೆಗಳ ಸಮೇತ. ಈ ಥರದ್ದೊಂದು ಕಾರ್ಯಕ್ರಮ ಆದಾಗ ಏನೇನು ಅರೇಂಜ್ಮೆಂಟ್ಸ್ ಇರಬೇಕು, ಯಾಕಿರಲಿಲ್ಲ, ಅದೆಲ್ಲ ವಿಷಯ ಬಂದಿದೆ ಕೋರ್ಟಲ್ಲಿ. ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ. ಜೊತೆಗೆ ಸರ್ಕಾರಕ್ಕೆ ಪ್ರಿಯಾಂಕ್ ಖರ್ಗೆ ಅವರೇ ಶಾಕ್ ಕೊಟ್ಟಿದ್ದಾರೆ. ಈಗ ಗೃಹ ಸಚಿವರು ಸತ್ಯವನ್ನ, ಅಸಲಿ ಸತ್ಯವನ್ನ ತೆರೆದಿಟ್ರು ಅವ್ರ ಮಾತಲ್ಲಿ. SOP follow ಮಾಡ್ತೀವಿ ಇನ್ನು ಮುಂದೆ ಮತ್ತು ಪೊಲೀಸರ ಮಾತು ಕೇಳಬೇಕಾಗತ್ತೆ ಇಂಥ ಕಾರ್ಯಕ್ರಮ ಮಾಡುವಾಗ ಅಂತ ಹೇಳೋ ಮೂಲಕ ಈಗ ಪ್ರಿಯಾಂಕ್ ಖರ್ಗೆ ಅವರ ಸರದಿ. ಪ್ರಿಯಾಂಕ್ ಖರ್ಗೆ ಅವರು CM DCMಗೆ ಶಾಕ್ ಕೊಟ್ಟಿದ್ದಾರೆ ನೋಡಿ. ಎಲ್ಲ ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕೋರ್ಟ್ಗೆ ಇದು ಸರ್ಕಾರ ಕೊಟ್ಟಿರುವ ಇನ್ಫಾರ್ಮೇಶನ್ ನೋಡಿ. ಒಟ್ಟು 1643 ಪೊಲೀಸರನ್ನ ಭದ್ರತೆಗೆ ನಿಯೋಜನೆ ಮಾಡಲಾಗಿತ್ತು. ಲಕ್ಷ ಲಕ್ಷಗಟ್ಟಲೆ ಜನ ಬಂದಿದ್ದಲ್ಲಿ 1600 ಪೊಲೀಸರನ್ನ ನಿಯೋಜನೆ, 643 ಪೊಲೀಸರನ್ನ ಒಟ್ಟು ನಿಯೋಜನೆ ಮಾಡಲಾಗಿತ್ತು. ಪೊಲೀಸರು ಮತ್ತು ಸರ್ಕಾರ ಏನೇನು ಕ್ರಮ ಕೈಗೊಂಡಿದ್ರು ಅನ್ನೋದನ್ನ CJIಗೆ ಮಾಹಿತಿ ಕೊಟ್ಟಿದ್ದಾರೆ. ಕೋಲಾರ, ತುಮಕೂರು, ಯಾದಗಿರಿ, ರಾಜ್ಯದ ಮೂಲೆ ಮೂಲೆಯಿಂದ ಜನ ಬಂದು ಬಿಟ್ರು. ಬರೀ ಬೆಂಗಳೂರು ಜನ ಇಲ್ಲಿರ್ಲಿಲ್ಲ, 2 ಲಕ್ಷ ಜನ ಸೇರಿದ್ರು. ಹೀಗಾಗಿ ಈ ಘಟನೆ ಆಯ್ತು. ಯಾವ ರೀತಿ ಮೆಡಿಕಲ್ ಫೆಸಿಲಿಟಿ ಮಾಡಲಾಗಿತ್ತು ಅಂತ CJI ಪ್ರಶ್ನೆಯನ್ನ ಮಾಡಿದ್ದಾರೆ. ಇಂಥ ಘಟನೆ ಆದಾಗ ಏನೆಲ್ಲ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳಬೇಕಾಗತ್ತೆ, ಇಂಥ ಕಾರ್ಯಕ್ರಮಗಳನ್ನ ಆಯೋಜಿಸುವಾಗ ನಿಯಮಗಳನ್ನ ಪಾಲಿಸಬೇಕಲ್ವಾ, ಮೆಡಿಕಲ್ ಮತ್ತು ಫೈರ್ ಬ್ರಿಗೇಡ್ ಎಲ್ಲ ರೀತಿಯ ವ್ಯವಸ್ಥೆ ಇರಬೇಕು ಅಲ್ವಾ ಅಂತ CJ ಪ್ರಶ್ನೆಯನ್ನ ಇಟ್ಟಿರೋದು. ಹಾಗೆ ಇದಕ್ಕೆ ಉತ್ತರವಾಗಿ ನಾವು ಸೂಕ್ತವಾದ ಪರಿಹಾರವನ್ನು ಈಗ ಘೋಷಣೆ ಮಾಡಿದ್ದೀವಿ. ಅಲ್ಲಿ ಜನ ಸಿಕ್ಕಾಪಟ್ಟೆ ಬಂದಿದ್ದೇ ಇದಕ್ಕೆ ಕಾರಣ ಅನ್ನೋ ರೀತಿಯಲ್ಲಿ ವಕೀಲರು ಕೂಡ ಕೋರ್ಟ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. 30-40 ಸಾವಿರ ಜನರ ನಿರೀಕ್ಷೆ ಇತ್ತು ಅನ್ನುವ ಅಂಶವೂ ಕೂಡ ಬಂದಿದೆ. ಆದ್ರೆ ಸೇರಿದ್ದು 2 ಲಕ್ಷ ಜನ, ನಿಯೋಜಿಸಿದ್ದು 1643 ಪೊಲೀಸರು. ನೋಡಿ ಅಂಕಿಅಂಶಗಳು. RCB ಸೋಲತ್ತೆ ಅಕಸ್ಮಾತ್ ಪಂದ್ಯನ ಅಂತ ಗೊತ್ತಿದ್ರು 30-40 ಸಾವಿರ ಜನ ಮಿನಿಮಮ್ ಬಂದ್ಬಿಡ್ತಾರೆ ನೋಡೋಕೆ. ಅಂತ ಅಭಿಮಾನ ಇದೆ, ಹುಚ್ಚ ಅಭಿಮಾನ ಇದೆ. ಅಂಥದ್ರಲ್ಲಿ ಗೆದ್ದಿದ್ದಾರೆ. ಗೆದ್ದಿರೋದು ಕೊಹ್ಲಿ ಬೆಂಗಳೂರಿಗೆ ಬರ್ತಿದ್ದಾರೆ. ಇಲ್ಲಿ ಸೆಲೆಬ್ರೇಷನ್ ಅಂದ್ರೆ ಎಷ್ಟು ಜನ ಬರಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಬೇಕಿತ್ತಲ್ಲ, ಅದೆಲ್ಲ ಈಗ ವಾದಗಳಾಗಿ ಕೋರ್ಟ್ ಮುಂದೆ ಇಡಲ್ಪಡ್ತವೆ. ಆರ್ಗನೈಸರ್ ಯಾರು, ಪೊಲೀಸರ ಜವಾಬ್ದಾರಿನ ಅಥವಾ RCBನ ಅನ್ನೋದ್ರ ಬಗ್ಗೆ ಎಲ್ಲ ಕೋರ್ಟ್ ಪ್ರಶ್ನೆ ಮಾಡುತ್ತೆ. ನಿರೀಕ್ಷೆಗೂ ಮೀರಿ ಜನ ಬಂದಿದ್ರು, 35,000 ಜನ ಬರೋ ನಿರೀಕ್ಷೆ ಇತ್ತು, ಅದಕ್ಕೂ ಮೀರಿ ಜನ ಬಂದ್ಬಿಟ್ಟಿದ್ದಾರೆ. ಸಾವನ್ನಪ್ಪಿರೋರಲ್ಲಿ ಒಬ್ರು ಕೊಯಮತ್ತೂರ್ನವರು ಕೂಡ ಇದ್ದಾರೆ, ಅಂದ್ರೆ ಹೊರಗಡೆಯಿಂದನೂ ಜನ ಬಂದಿದ್ದಾರೆ. ಕಬ್ಬನ್ ರೋಡ್ ಗೇಟ್ 6 ಬಳಿ 2 ಡೆತ್ ಆಗಿದೆ, 21 ಗೇಟ್ಗಳಿವೆ. ಗೇಟ್ ನಂಬರ್ 7 ಅಲ್ಲಿ 7 ಡೆತ್ ಆಗಿದೆ. ಕೇವಲ 3 ಗೇಟ್ಗಳು ಮಾತ್ರ ಮೊದಲಿಗೆ ತೆಗೆಯಲಾಗಿತ್ತ ಅನ್ನೋ ಪ್ರಶ್ನೆ ಅಲ್ಲಿ ಬರುತ್ತೆ. PIL ಸಲ್ಲಿಸಿರುವಂತಹ ವಕೀಲರು CJಗೆ ಈ ಮಾಹಿತಿಯನ್ನು ಕೊಡ್ತಾರೆ. ಕೇವಲ 3 ಗೇಟ್ಗಳನ್ನು ತೆಗೆದಿದ್ದು, 21 ಗೇಟ್ ಇವೆ, ಆದ್ರೆ ಮೂರೇ ಮೂರು ತೆಗಿತಾರೆ, ನುಗ್ಗುತ್ತಾರೆ. ಅಲ್ಲಿ 21 ಗೇಟ್ಗಳನ್ನು ಕೂಡ ಓಪನ್ ಮಾಡಲಾಗಿತ್ತು ಅಂತ ಅಲ್ಲಿಗೆ ಉತ್ತರ ಕೊಡ್ತಾರೆ. ಸತ್ಯಾಸತ್ಯತೆ ತಿಳಿಯೋದಕ್ಕೆ ಈಗ ಮ್ಯಾಜಿಸ್ಟ್ರೇಟ್ ತನಿಖೆಗೂ ಕೊಡಲಾಗಿದೆ, ಮೆಡಿಕಲ್ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಪರಿಹಾರವನ್ನು ಕೊಟ್ಟಿದ್ದೀವಿ ಸಾವನ್ನಪ್ಪಿದವ್ರಿಗೆ ಅಂತ ಈ ಕಡೆಯಿಂದ ಉತ್ತರ ಕೋರ್ಟ್ಗೆ ಸರ್ಕಾರದ ಕಡೆಯಿಂದ. ಪ್ರೆಸ್ ರಿಲೀಸ್ ದಾಖಲೆಯನ್ನೆಲ್ಲ AG ಕೊಟ್ಟಿದ್ದಾರೆ ಈಗ ಕೋರ್ಟ್ಗೆ. ಇನ್ನು 4 ಕ್ಲಾರಿಫಿಕೇಶನ್ ಬೇಕು ನಮಗೆ ಅಂತ ಅರ್ಜಿದಾರರ ಪರ ವಕೀಲರು ವಾದ. ಯಾರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಸಂಪೂರ್ಣ ಜವಾಬ್ದಾರಿ ಹೊತ್ತುಕೊಂಡಿದ್ದು ಅದನ್ನ ಕ್ಲಿಯರ್ ಮಾಡಲಿ, ಸೊ ಅವರೇ ಹೊಣೆಗಾರರಾಗಬೇಕಾಗತ್ತೆ ಅನ್ನೋದು ಎರಡನೇ ವಿಷಯ. ಎರಡೂ ಕಡೆ ಯಾವ ಉದ್ದೇಶ ಕಾರ್ಯಕ್ರಮ ಮಾಡಲಾಯಿತು, ಪೊಲೀಸರದ್ದು ಇನ್ಫಾರ್ಮೇಶನ್ ಇರಲಿಲ್ವಾ, ಯಾಕೆ ಎರಡು ಕಡೆ ಮಾಡಲಾಯಿತು ಅನ್ನೋದು ಇನ್ನೊಂದು ಪ್ರಶ್ನೆ. ಸರ್ಕಾರ ಯಾವ ರೀತಿ ಭದ್ರತಾ ಕ್ರಮಗಳನ್ನು ಕೈಗೊಂಡಿತ್ತು? ಫ್ರಾಂಚೈಸಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ನಲ್ಲಿ ಪೋಸ್ಟ್ ಅನ್ನು ಹಾಕಿದೆ. ರಂಗನಾಥ್ ರೆಡ್ಡಿ ಅವ್ರ ವಾದ ಇದು, ಅರ್ಜಿದಾರರ ಪರ ವಕೀಲರು. ಆ ಪೋಸ್ಟ್ ನೋಡ್ಕೊಂಡು ಸಿಕ್ಕಾಪಟ್ಟೆ ಜನ ಕಿತ್ತೆದ್ದು ಬಂದಿದ್ದಾರೆ. ಮೊದಲು ಟಿಕೆಟ್ ಕೊಡ್ಲಾಗತ್ತೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡಿರ್ತಾರೆ, ಆಮೇಲೆ ಫ್ರೀ ಎಂಟ್ರಿ ಅನ್ನೋ ರೀತಿ ಆಗತ್ತೆ, ಅದಾದ್ಮೇಲೆ ಆನ್ಲೈನ್ ಟಿಕೆಟು ಮತ್ತೊಂದು ಅಂತ ಗೊಂದಲ ಆಗತ್ತೆ. ಇವತ್ತು ನಾನೇ ಬೆಳಗ್ಗೆ ಠಾಣೆಗೆ ಭೇಟಿ ಕೊಟ್ಟಿದ್ದೆ ಅಂತ ಅವ್ರು ಹೇಳ್ತಾ ಹೋಗ್ತಾರೆ. FIR ಕೂಡ ದಾಖಲು ಮಾಡಿಲ್ಲ ಇನ್ನು, ಈ ಕೇಸಲ್ಲಿ ಇನ್ನೂ FIR ಕೂಡ ಆಗಿಲ್ಲ ಅನ್ನೋದನ್ನ ವಿವರಿಸ್ತಾರೆ ಕೋರ್ಟ್ನ ಮುಂದೆ. ಎರಡು ಕಾರ್ಯಕ್ರಮ ಮಾಡಿ ಜನ ದಿಕ್ಕು ತಪ್ಪಿದ್ದಾರೆ, ಅಲ್ಲಿ ಹೋಗ್ಬೇಕಾ ಇಲ್ಲಿ ಹೋಗ್ಬೇಕಾ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡಿ ಸಹನೆಯನ್ನ ಕಳ್ಕೊಂಡು ಅಲ್ಲಿ ಅಹಿತಕರ ಘಟನೆಗಳಾಗೋಕೆ ಪ್ರಮುಖ ರೀಸನ್ ಇದಾಗಿದೆ. ಯಾವಾಗ ಫ್ರೀ ಟಿಕೆಟ್ ಅಂತ ಹೇಳಿದ್ರು ಎಲ್ಲ ಸ್ಟೇಡಿಯಂ ಕಡೆ ನುಗ್ಗಿದ್ದಾರೆ, ಹೈಕೋರ್ಟ್ ಮೇಲೇನೆ ಹತ್ತಿ ನಿಂತಿದ್ರು ಅಂತ ರಂಗನಾಥ್ ರೆಡ್ಡಿ ಅವರು ಈಗ ವಾದವನ್ನ ಮಾಡಿರೋದು. ಸೊ ಇದೆಲ್ಲದರ ಬಗ್ಗೆ ಈಗ ಏನೇನು ಪ್ರಶ್ನೆಗಳೆದ್ದಿವೆಯಲ್ಲ ಅದೆಲ್ಲದಕ್ಕೂ ಕೋರ್ಟ್ಗೆ ಉತ್ತರ ಬೇಕು. ಕೋರ್ಟ್ ಕೂಡ ಹೇಳಿದೆ ಈ ಕಾರ್ಯಕ್ರಮಕ್ಕೆ, ಇಂಥದ್ದೊಂದು ಕಾರ್ಯಕ್ರಮಕ್ಕೆ ಹೆಂಗಿರ್ಬೇಕಿತ್ತು ಪ್ರಿಪ್ರೇಷನ್ನು ಅಂತ, ಅದೆಲ್ಲದಕ್ಕೂ ಡೀಟೇಲ್ ಆಗಿ ಉತ್ತರ ಕೊಡಿ ಅಂತ ಸರ್ಕಾರಕ್ಕೆ ನೋಟಿಸ್ ಕೊಡಲಾಗಿದೆ. ಜೊತೆಗೆ PIL ಹಾಕಿದ್ದಾರೆ. PIL ಪರ ವಕೀಲರ ವಾದವನ್ನು ಕೂಡ ಮಂಗಳವಾರ ಆಲಿಸೋದಾಗಿ ಹೇಳಿದ್ದಾರೆ. ಸೊ ಸುಮೋಟೋ ಕೇಸು, PIL ಇದೆಲ್ಲವೂ ಕೂಡ ಈಗ ಸರ್ಕಾರದ ಕುತ್ತಿಗೆಗೆ ಬರ್ತಾ ಇದೆ. ಮತ್ತೊಂದ್ ಕಡೆ ನೋಡಿ, priyankkharge ಅವರ ಬಗ್ಗೆ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದಾರೆ. ನಿನ್ನೆ ಸಂತೋಷ್ ಲಾಡ್ ಅವರು ಎಲ್ಲಿ ಹೋದ್ರು, ಪಹಲ್ಗಾಮ್ ದಾಳಿ ಭದ್ರತಾ ವೈಫಲ್ಯ ಅಂದವರು ಪ್ರಿಯಾಂಕ್ ಖರ್ಗೆ ಅವರು ಎಲ್ಲೋದ್ರು ಅಂತೆಲ್ಲ ಅಟ್ಯಾಕ್ ಮಾಡ್ತಿದ್ರು. ಆ ಪ್ರಿಯಾಂಕ್ ಖರ್ಗೆ ಅವರು ಒಪ್ಪಿಕೊಂಡಿದ್ದಾರೆ ಸರ್ಕಾರದ ಲೋಪ ಇದೆ ಅಂತ. ಖಂಡಿತ KSCA ಮತ್ತು ಬೇರೆ ಬೇರೆಯವ್ರ ಜವಾಬ್ದಾರಿ ಇರುತ್ತೆ, ಆದ್ರೆ ಜನರ ಕಂಟ್ರೋಲ್, ಕ್ರೌಡ್ ಕಂಟ್ರೋಲ್ ಅಂತ ಬಂದಾಗ ಸರ್ಕಾರನೂ ಹೊಣೆ ಹೊರಲೇಬೇಕಾಗತ್ತೆ ಅನ್ನೋದನ್ನು ಒಪ್ಪಿಕೊಂಡು ಸರ್ಕಾರದಿಂದ ಲೋಪ ಆಗಿದೆ, ಮತ್ತಷ್ಟು SOP ಕರೆಕ್ಟಾಗಿ ಫಾಲೋ ಆಗಿದ್ರೆ ಹಿಂಗಾಗ್ತಿರ್ಲಿಲ್ಲ, ಮುಂದಿನ ದಿನದಲ್ಲಿ ಸರಿ ಮಾಡ್ತೀವಿ ಅನ್ನುವ ಮೂಲಕ ತಪ್ಪಾಗಿದೆ ಸರ್ಕಾರದ್ದು, ಲೋಪ ಆಗಿದೆ ಅಂತ ಪ್ರಿಯಾಂಕ್ ಖರ್ಗೆ ಅವರು, AICC ಅಧ್ಯಕ್ಷರ ಪುತ್ರ ಮತ್ತು ಸರ್ಕಾರದ ಭಾಗವಾಗಿರುವ ಒಬ್ಬ ಪ್ರಭಾವಿ ಮಂತ್ರಿಯೇ ಒಪ್ಪಿಕೊಂಡಿದ್ದಾರೆ.
ಡಿಫೆಂಡ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಹೋಮ್ ಮಿನಿಸ್ಟರ್ ಅವರು, DCM ಅವರು ಎಲ್ಲರೂ ಕೂಡ ಇದಾಗಬಾರ್ದಾಗಿತ್ತು. ಜನರ ಹತ್ರ ಕ್ಷಮೆ ಕೂಡ ನಾವು ಸರ್ಕಾರ ವತಿಯಿಂದ ಕೇಳಿದ್ದೇವೆ. ಇದನ್ನು ಮುಂದೆ ಯಾವ ರೀತಿ ನಾವು ನಡ್ಸ್ಕೊಂಡು ಹೋಗಬೇಕು ಅದ್ರ ಮೇಲೆ ಹೆಚ್ಚು ಗಮನ ಕೊಡ್ತೀವಿ.
ಇದರ ಸಂಪೂರ್ಣ ಜವಾಬ್ದಾರಿನ ಸರ್ಕಾರ ಹೊರಲಿದೆ ಸರ್.
CM DCM ರಾಜೀನಾಮೆ ಕೊಡಬೇಕು ಸರ್ಕಾರ.
ನೋಡಿ, ಈಗ ಒಂದು ಜವಾಬ್ದಾರಿ ಸಹಿತ ಸರ್ಕಾರ ಆಗಿ ಇಂಥ ಒಂದು ದೊಡ್ಡ ಪ್ರಮಾಣದಲ್ಲಿ ಜನಸಾಗರ ಬಂದಾಗ ನಾವು ಬೇರೆ ಈಗ RCB ಅವರಿರ್ಬೋದು, KSCA ಅವರಿರ್ಬೋದು, ಅವರು ವೈಯಕ್ತಿಕವಾಗಿ ಅವರವ್ರ ಅಭಿಪ್ರಾಯ ಇರ್ಬೋದು, ಅವರವರ ಫಂಕ್ಷನ್ಗಳಲ್ಲಿ ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ಸ್ ಇದ್ದೇ ಇರ್ತದೆ, ಇಲ್ಲ ಅಂತಿಲ್ಲ. ಆದರೆ ನಮ್ಮದು ಪಬ್ಲಿಕ್ ಬಂದಾಗ we are also accountable.
CM DCM ರಾಜೀನಾಮೆ ಕೊಡಬೇಕು.
ನೋಡಿ, ಇದೇ ನೋಡಿ BJP ಅವರು.
ಈಗ ಬ್ಯಾಕ್ ಟು ಬ್ಯಾಕ್ ಎಲ್ಲ ಸಚಿವರುಗಳು ಕೂಡ ಅಸಲಿಯತ್ತನ್ನ ತೆರೆದಿಡ್ತಾ ಇದ್ದು ಸರ್ಕಾರಕ್ಕೆ ಇದಕ್ಕಿಂತ ಇನ್ನೇನು ಬೇಕು? ಬಹುದೊಡ್ಡ ಸೆಟ್ ಬ್ಯಾಕ್ ಇದು. ಮತ್ತೊಂದ್ ಕಡೆ 10 ಲಕ್ಷ ಪರಿಹಾರ ಕೊಡ್ತೀರಾ, ಯಾರೋ ಗೂಂಡಾಗಳು ಸತ್ತವ್ರಿಗೆಲ್ಲ 25 ಲಕ್ಷ ಪರಿಹಾರ ಕೊಡ್ತೀರಾ ಅಂತ ಆಕ್ರೋಶ ಸಿಡಿದೆದ್ದಿದೆ. ನೀವು ರಾಹುಲ್ ಗಾಂಧಿ ಅವ್ರ ಕ್ಷೇತ್ರ ವಯನಾಡಿಗೂ ಬೇಕಾದ್ರೆ ಪರಿಹಾರ ಕಳಿಸ್ಕೊಡ್ತೀರಿ ಇಲ್ಲಿಂದ, ಆದ್ರೆ ನಮ್ಮ ರಾಜ್ಯದಲ್ಲಿ ನಿಮ್ಮ ಬೇಜವಾಬ್ದಾರಿತನದಿಂದ ಇಷ್ಟು ಜನರ ಸಾವಾಗಿದೆ, 10 ಲಕ್ಷ ಹೆಂಗ್ ಕೊಡ್ತೀರಿ ಅನ್ನುವ ಆಕ್ರೋಶ ಕೂಡ ಸಿಡಿದಿದೆ. ಮತ್ತೊಂದ್ ಕಡೆ ಒಟ್ಟಾರೆಯಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೀಗ ಇದು ಯಾಕೆ ಬೇಕಿತ್ತು ನಮಗೆ ಅನ್ನೋ ರೀತಿ ಪರಿಸ್ಥಿತಿಯನ್ನು ತಂದಿಟ್ಕೊಂಡಂಗಾಗಿದೆ. ನಿನ್ನೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಬೇಡ ಬೇಡ ಅಂತ ಕಮಿಷನರ್ ಹೇಳಿದ್ರು, ಪೊಲೀಸ್ನವ್ರು ಎಚ್ಚರಿಸಿದ್ರು ಏನಾಗುತ್ತೆ ಅಂತ. ಪರಮೇಶ್ವರ್ ಅವರು ಕೂಡ ಟೆನ್ಷನ್ನಲ್ಲೇ ಒಪ್ಕೊಂಡು ಬಂದ್ರು ಪಾಪ ಆಮೇಲೆ, ಯಾಕಂದ್ರೆ ಅವರನ್ನು ಓವರ್ಟೇಕ್ ಮಾಡಿ ನಿರ್ಧಾರ ತಗೊಳ್ಳಾಯ್ತಾ ಅಂತ ಅನಿಸ್ತಿದೆ ಬೆಳವಣಿಗೆಗಳನ್ನ ನೋಡಿದ್ರೆ, ಅವ್ರ ರಿಯಾಕ್ಷನ್ ನೋಡಿದ್ರೆ. ಒಟ್ಟಾರೆಯಾಗಿ ನಿನ್ನೆ ನಡೆದಿದ್ದು ದೊಡ್ಡ ಬ್ಲಂಡರ್ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈಗ ಸರ್ಕಾರ ಎಲ್ಲ ರೀತಿಯಲ್ಲೂ ಇಕ್ಕಟ್ಟಿಗೆ ಸಿಕ್ಕಾಕೊಳ್ಳೋ ರೀತಿ ಕಾಣಿಸ್ತಿದೆ. ಸ್ನೇಹಮಯಿ ಕೃಷ್ಣ ಅವರು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ. ಕಾನೂನು ಹೋರಾಟವನ್ನು ಸಿದ್ದರಾಮಯ್ಯನವರ ವಿರುದ್ಧ ಮತ್ತೊಂದು ಕಾನೂನು ಹೋರಾಟವನ್ನು ಶುರು ಮಾಡಿದ್ದಾರೆ. ಇದಕ್ಕೆ ನೇರವಾಗಿ CM DCM responsible ಹೇಗೆ ಅಂತ ಕಂಪ್ಲೇಂಟ್ ಅನ್ನ ಕೊಟ್ಟಿರೋದು. ಸೊ ಅಲ್ಲು ಅರ್ಜುನ್ ನೆನಪು ಮಾಡ್ಕೊಳ್ಬಹುದು ನಾವು. ನಿನ್ನೆಯಿಂದ ಬಹಳಷ್ಟು ಜನರ ಬಾಯಲ್ಲಿ ಇದು ಬರ್ತಿದೆ. ಸಿನಿಮಾದಲ್ಲಿ ಕಾಲ್ ತುಳಿತ ಥಿಯೇಟರ್ ಬಳಿ ಆಗಿ ಒಬ್ಬರು ಸಾವಾಯ್ತು ಅಂತ ಅಲ್ಲು ಅರ್ಜುನ್ನ ಜೈಲಿಗೆ ಹಾಕ್ಸಿದ್ದು ಯಾವ ಸರ್ಕಾರ? ಇದೇ ಕಾಂಗ್ರೆಸ್ ಪಕ್ಷದ ಸರ್ಕಾರ ಪಕ್ಕದ ರಾಜ್ಯದಲ್ಲಿ. ಹಾಗಾದ್ರೆ ಇಷ್ಟು ಜನ, ಒಬ್ರಲ್ಲ ಇಬ್ರಲ್ಲ 10ಲ್ಲ 11 ಜನರ ಸಾವಾಗಿದೆ. ಉಳಿದವರ ಕಥೆ ಏನಾಗಿದೆ ಅಂತ ನೋಡ್ತಿದೀವಿ, ಅವರೆಲ್ಲರ ಕುಟುಂಬದ ಕಥೆ ಏನಾಗಿದೆ ಅಂತ ನೋಡ್ತಾ ಇದೀವಿ. ಆಸ್ತಿ ಪಾಸ್ತಿಯಲ್ಲಿ ಎಷ್ಟು ನಷ್ಟ ಆಗಿದೆ, ಕಾರುಗಳು ನಜ್ಜುಗುಜ್ಜಾಗಿವೆ, ಎಲ್ಲ ನೋಡ್ತಿದೀವಲ್ಲ. ಜವಾಬ್ದಾರಿಯುತವಾಗಿರ್ಬೇಕು ನಟರು ಅಂದ್ರೆ ಸುಮ್ಮನೆ ಬರೋದು ಹೋಗೋದಲ್ಲ ಅಂತೆಲ್ಲ ಹೇಳಲಾಗಿತ್ತಲ್ವಾ. ಈಗ ಹಂಗಾದ್ರೆ ಸಿದ್ದರಾಮಯ್ಯನವರು ಅಥವಾ dkshivakumar ಅವರು, KSCAದವರು ಎಲ್ಲರನ್ನೂ ಒಳಗೆ ತುಂಬಬೇಕಲ್ವಾ? ಯಾಕಾಗ್ತಿಲ್ಲ? ಇದೇ ಕಾಂಗ್ರೆಸ್ ಸರ್ಕಾರ ಅಲ್ಲಿ ಮಾಡಿದ್ದು, ನಮ್ಮ ರಾಜ್ಯದಲ್ಲೂ ಆಗ್ಲಿ ಈ ರೀತಿಯದ್ದು ಕೂಡ ಆಕ್ರೋಶ ಸೆಳೆದಿದೆ. ಹೊಸ ಹೊಸ ಆಯಾಮ ಪಡೆದುಕೊಳ್ತಾ ಇರೋದು.
ಕಾದು ನೋಡೋಣ ಕೋರ್ಟ್ನಲ್ಲಿ ಮಂಗಳವಾರ ಏನಾಗಲಿದೆ ಅನ್ನೋದನ್ನ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.